ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ಏನೇ ಒಂದು ಕೆಲಸ, ಪ್ರತಿಯೊಂದು ಕೆಲಸಕ್ಕೂ ಹಣ ಅನ್ನೋದು ಬೇಕೇ ಬೇಕು. ಆ ಹಣಕ್ಕೆ ಅಧಿಪತಿಯಾದಂತಹ ನಮ್ಮ ಮಹಾಲಕ್ಷ್ಮಿ ತಾಯಿ ಒಲಿಸ್ಕೊಬೇಕು ಅಂದರೆ ಈ ಕೆಲಸ ಅಂತೂ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಖಂಡಿತ ನೀವು ಮಾಡಲೇಬೇಕು. ಖಂಡಿತ ಪ್ರತಿ ವರ್ಷ ಸಹ ನಾನು ಈ ಕೆಲಸ ಮಾಡ್ತೀನಿ. ಹಾಗಾಗಿ ನಿಮಗೂ ಸಹ ಈ ವಿಡಿಯೋನ ತಿಳಿಸ್ತಾ ಇದ್ದೀನಿ, ಸಜೆಸ್ಟ್ ಮಾಡ್ತಾ ಇದ್ದೀನಿ. ಖಂಡಿತ ಮಾಡಿ ಎಲ್ಲರೂ ತಪ್ಪದೆ. ಆ ಅಮ್ಮ ತಾಯಿ ಮಹಾಲಕ್ಷ್ಮಿ ಎಲ್ರಿಗೂ ಒಲಿದು ಎಲ್ರೂ ದೇವರು ಚೆನ್ನಾಗಿಟ್ಟಿರಲಿ. ಹಾಗೆ ಆ ತಾಯಿ ಕೃಪೆ ಜೊತೆಗೆ ನಿಮ್ಮ ಕೃಪೆ ಕಟಾಕ್ಷ ನಮ್ಮ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಏನು ಅನ್ನೋದು ತಿಳಿಸ್ತೀನಿ. ಖಂಡಿತ ಈ ವಿಡಿಯೋನ ಕೊನೆಯವರೆಗೂ ನೋಡಿ, ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೋಡಿ, ಇದು ಗೊರವನಹಳ್ಳಿ ಅಂತ ಊರು, ತುಮಕೂರು ತಾಲೂಕಲ್ಲಿ ಗೊರವನಹಳ್ಳಿ ಅಂತ ಮಹಾಲಕ್ಷ್ಮಿ ದೇವಸ್ಥಾನ ಇದಾಗಿರುತ್ತೆ. ತುಂಬಾ ವಿಶೇಷ ಅಷ್ಟೇ ಅಲ್ಲ, ತುಂಬಾ ಸತ್ಯ ಸಹ ಹೌದು ಮಹಾಲಕ್ಷ್ಮಿ ತಾಯಿದು. ಹಾಗೆ ಇದು ಈಗಿನ ಕಾಲದ ದೇವಸ್ಥಾನ ಅಲ್ಲ, ಹಳೆ ಹರ್ಷವರ್ಧನ ಕಾಲದ್ದು ದೇವಸ್ಥಾನ ಆಗಿರುತ್ತೆ. ಮಹಾಲಕ್ಷ್ಮಿ ತಾಯಿ ಇಲ್ಲೇ ಸ್ವತಃ ನೆಲೆಸಿದ್ದಾಳೆ. ಅದು ಆ ತಾಯಿ ಮಹಾಲಕ್ಷ್ಮಿ ಆಸೆಯಿಂದ ಇಲ್ಲೇ ನೆಲೆಸಿದ್ದಾಳೆ, ಇಲ್ಲೇ ನೆಲೆಸಬೇಕು ಅಂತ ಅಂಥದ್ದೊಂದು ಸನ್ನಿಧಿ ಗೊರವನಹಳ್ಳಿಯಲ್ಲಿ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ ಆಗಿರುತ್ತೆ. ನಾವು ಮೊನ್ನೆ ಮಂಗಳವಾರ ಹೋಗಿದ್ವಿ. ಎರಡು ಪಾದಕ್ಕೆ ಎರಡು ಕಾಯಿ ಅಂತ ಹಣ್ಣು ಕಾಯಿ ತಗೊಂಡು ಒಡಿಸಿ ಇಲ್ಲಿರೋ ದೇವಸ್ಥಾನಕ್ಕೆ, ಅಂದರೆ ಲಕ್ಷ್ಮೀ ದೇವರಿಗೆ ಇಲ್ಲೇ ಪೂಜೆ ಮಾಡಿಕೊಟ್ರು. ಹಾಗೆ ಇಲ್ಲಿ ತುಲಾಭಾರ ಸಹ ಇಟ್ಟಿದ್ದಾರೆ. ಮತ್ತು ಅಮ್ಮನವ್ರಿಗೆ ಮಡ್ಲಕ್ಕಿ ಸಹ ಕಟ್ತಾರೆ. ನಾನು ಸಹ ಮಡ್ಲಕ್ಕಿ ಕಟ್ಟಿದೆ. ಬ್ಲೌಸ್ ಪೀಸಿಂದ ಆದರೂ ಕಟ್ಬೋದು, ಸೀರೆ ಬ್ಲೌಸಿಂದ ಆದರೂ ಕಟ್ಬೋದು. ಹಾಗೆ ಅಲ್ಲಿರೋ ಅಂತಹ ಮೆರವಣಿಗೆ ಉತ್ಸವ ಮಹಾಲಕ್ಷ್ಮಿ ತಾಯಿ ಇವರಾಗಿರ್ತಾರೆ. ಖಂಡಿತ ಎಲ್ಲರೂ ಭಕ್ತಿಯಿಂದ ಒಂದ್ಸರಿ ನಮಸ್ಕಾರ ಮಾಡಿಕೊಳ್ಳಿ. ಅಮ್ಮ ತಾಯಿ ನಮ್ಮ ಮನೆಗೆ ಬಾಮ್ಮ ನೆಲ್ಸಮ್ಮ ಅಂತ ಎಲ್ಲರೂ ಭಕ್ತಿಯಿಂದ ಕೇಳ್ಕೊಳ್ಳಿ. ಹಾಗೆ ನೋಡಿ, ದೇವಸ್ಥಾನದ ಆವರಣ ಇದಾಗಿರುತ್ತೆ. ಪ್ರತಿ ವರ್ಷವೂ ಆಷಾಢ ಮಾಸದಲ್ಲಿ ನಾನು ಹೋಗಿ ಬರ್ತೀನಿ. ಆ ತಾಯಿ ಅನ್ನೋದು ನನ್ನ ಕರ್ಸ್ಕೊತಾಳೆ ಅಂತ ಸಹ ಹೇಳ್ಬೋದು. ಹೋಗಿ ಬರ್ತೀನಿ ಅನ್ನೋದಕ್ಕಿಂತ ತುಂಬ ಚೆನ್ನಾಗಿದೆ ದೇವಸ್ಥಾನ ಅಂತೂ. ಬೆಂಗಳೂರಿಂದ ಅಂದರೆ ಮೆಜೆಸ್ಟಿಕ್ಕಿಂದ ಬಸ್ ಫೆಸಿಲಿಟಿ ಕೂಡ ಇದೆ. ಈ ದೇವಸ್ಥಾನಕ್ಕೆ ಒಂದ್ಸರಿ ಭೇಟಿ ನೀಡಿ ದೇವ್ರ ಕೃಪೆ ಕಟಾಕ್ಷಕ್ಕೆ ಪಾತ್ರರಾಗಿ. ಹಾಗೆ ಹೊರಗಡೆ ಇರುವಂತಹ ಧ್ವಜಸ್ತಂಭ ಅಮ್ಮನವರ ಪಾದ ಇದಾಗಿರುತ್ತೆ. ಮಹಾಲಕ್ಷ್ಮಿ ತಾಯಿ ದರ್ಶನ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಕಾಣ್ತಾ ಇದೆ ನೋಡಿ, ಬೆಳ್ಳಿ ಪ್ರಭಾವಳಿಯಲ್ಲಿ ನೆಲೆಸಿರೋವಂಥ ತಾಯಿ ಇಲ್ಲಿ ನೆಲೆಸಿರೋದು ನೋಡಿ. ಯಾರೋ ಮಾರ್ಕ್ ತೋರಿಸ್ತಾ ಇದ್ದೀನಿ. ತುಂಬ ಸತ್ಯವಾಗಿದ್ದೇವರು. ನೀವು ಹೋದರೆ ಖಂಡಿತ ಆ ದೇವ್ರನ್ನ ದೂರದಿಂದನೇ ನೋಡ್ಕೊಂಡು ಹೋಗಿ ಖಂಡಿತ. ನೋಡಿ, ಆ ಪ್ರಭಾವಳಿಯಲ್ಲಿ ಕಾಣ್ತಾ ಇದೆ ಅಲ್ವಾ. ಮಂಗಳಾರತಿ ಸಹ ಆಗ್ತಾ ಇದೆ ನೋಡಿ, ಕಣ್ ತುಂಬಿಕೊಳ್ಳಿ.
ನೋಡಿದ್ರಲ್ಲ, ಮಹಾಲಕ್ಷ್ಮಿ ತಾಯಿ ದರ್ಶನ ಮಾಡಿಕೊಂಡು ಬೇಡಿದ ವರದಲ್ಲಿ ಕೇಳ್ಕೊಂಡ್ರ. ಹಾಗೆ ಆವರಣದಲ್ಲಿ ಇರುವಂತಹ ನವಗ್ರಹ ಇದಾಗಿರುತ್ತೆ. ಅದರ ಪಕ್ಕದಲ್ಲೇ ಇರುವಂತಹ ಆಂಜನೇಯ ಸ್ವಾಮಿ ದೇವಸ್ಥಾನಗಳು ಕೂಡ ಇಲ್ಲಿದೆ. ತುಂಬ ಚೆನ್ನಾಗಿದೆ ದೇವಸ್ಥಾನದ ಆವರಣ ಸಹ. ಇಲ್ಲಿ ಅನ್ನದಾಸೋಹ ಸಹ ನಡೆಯುತ್ತೆ. ಮಧ್ಯಾಹ್ನ 12ರಿಂದ ಸಂಜೆ 4 ಗಂಟೆವರೆಗೂ ಅನ್ನದಾಸೋಹ ಅನ್ನೋದು ನಡೆಯುತ್ತೆ. ಅಲ್ಲೇ ಇರುವಂತಹ ಮಹಾಲಕ್ಷ್ಮಿ ಯೋಗಶಾಲೆ ಇದಾಗಿರುತ್ತೆ. ಮತ್ತು ಅಲ್ಲಿ ಲಕ್ಷ್ಮೀ ದೇವಸ್ಥಾನ ಇದ್ಮೇಲೆ ನಮ್ಮ ರಂಗನಾಥ ಸ್ವಾಮಿ ಕೂಡ ಇದ್ದಾರೆ. ಒಂದ್ಸರಿ ದರ್ಶನ ಮಾಡಿ. ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ದೂರ ಹೋದರೆ ಅಲ್ಲಿ ಕೆರೆ ಸಹ ಇದೆ. ಆ ಕೆರೆ ಅಂತೂ ತುಂಬ ವಿಶೇಷವಾದ ಇದು ಕೆರೆ ಅಂತ ಹೇಳ್ಬೋದು. ಅಲ್ಲೇ ಲಕ್ಷ್ಮೀ ದೇವರು ತಾಯಿ ಉದ್ಭವ ಆಗಿರುವಂಥದ್ದು. ಅಲ್ಲಿ ಅಂಗಡಿ ಮುಂಗಟ್ಟುಗಳು ಸಹ ಇದಾಗಿರುತ್ತೆ. ಪ್ರತಿಯೊಂದು ವಸ್ತು ಇಲ್ಲೇ ಸಿಗುತ್ತೆ. ನಾನು ಸಹ ಇಲ್ಲೇ ತೆಂಗಿನಕಾಯಿ, ಅಮ್ಮನವರಿಗೆ ಮಡ್ಲಕ್ಕಿ ಎಲ್ಲ ಸಹ ತಗೊಂಡೆ. ತುಂಬ ವಿಶೇಷವಾದ ದೇವಸ್ಥಾನ ಆಗಿರುತ್ತೆ. ಆ ಕೆರೆಯಲ್ಲಿ ಅಬ್ಬಯ್ಯ ನಾಯ್ಡು ಅಂತ ಕುರಿ ಮೇಯಿಸ್ತಾ ಇರುವಾಗ ಆ ಕೆರೆಯಿಂದ ನನ್ನನ್ನು ಹೊರಗಡೆ ತೆಗೆದುಕೊಂಡು ಹೋಗಿ ಇಲ್ಲಿ ನೇಮಿಸುವ ಅಂತ ಸಹ ಮಹಾಲಕ್ಷ್ಮಿ ತಾಯಿ ಕರೆದು ಇದಾಗಿರುತ್ತೆ. ಇಲ್ಲಿ ಯಾರ ಮಾರ್ಕ್ ತೋರಿಸ್ತಾ ಇದ್ದಿದ್ದು ನೋಡಿ, ಅದು ಉದ್ಭವ ಆಗಿರುವಂಥ ದೇವರು ಆಗಿರ್ತಾರೆ, ಲಕ್ಷ್ಮೀ ದೇವರು. ಈ ಮಾತಾ ಕಮಲಮ್ಮ ತಾಯಿ ಬೃಂದಾವನ ಸಹ ಆಗಿರುತ್ತೆ. ಇವ್ರು ಯಾರು ಅಂದರೆ ಅಬ್ಬಯ್ಯನಾಡಿಯವ್ರ ಪೀಳಿಗೆ ನಂತರ ಇಲ್ಲಿ ಪೂಜೆ ಇರಲ್ಲ. ಹಾಗಾಗಿ ಈ ಕಮಲಮ್ಮನವರು ಈ ಊರಿಗೆ ಸೊಸೆಯಾಗಿ ಬಂದಿರ್ತಾರೆ. ಅವ್ರ ಕನಸಲ್ಲಿ ಮಹಾಲಕ್ಷ್ಮಿ ತಾಯಿನೇ ಬಂದು ನನಗೆ ಪೂಜೆ ಮಾಡಿಸು ಅಂತ ಹೇಳಿದ್ರು. ಅವರು ಪೂಜೆ ಮಾಡಿಸ್ಕೊಂಡು ಬಂದು ಹಾಗೆ ಅಲ್ಲಿ ದಾನಿಗಳಿಂದ ದುಡ್ಡು ತಗೊಂಡು ಇಲ್ಲಿ ಅನ್ನದಾಸೋಹ ಸಹ ಕಮಲಮ್ಮಾಜಿಯವರು ಏರ್ಪಾಡು ಮಾಡಿರ್ತಾರೆ. ನೋಡಿ, ಅನ್ನದಾಸೋಹ ಭವನ ಸಹ ಇದಾಗಿರುತ್ತೆ. ಅಲ್ಲಿ ತುಂಬ ಚೆನ್ನಾಗಿ ಅನ್ನದಾಸೋಹ ಅನ್ನೋದು ಸಿಗುತ್ತೆ. 12ರಿಂದ 4 ಗಂಟೆವರೆಗೂ ಸಿಗುತ್ತೆ. ಬೆಲ್ಲದ ಪಾಯಸ, ಅಕ್ಕಿ ಪಾಯಸ ಆಗಿರುತ್ತೆ. ನಾವು ಸಹ, ನಾನು, ನಮ್ಮ ಮಗ, ನಮ್ಮ ಅತ್ತೆ, ನಮ್ಮ ಮಾವ 4 ಜನ ಊಟ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ತಿಳಿ ಸಾಂಬಾರು, ರೈಸು, ಹಾಗೆ ಮಜ್ಜಿಗೆ ಎಲ್ಲ ಸಹ ಊಟ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿ ಬಿಸಿ ಬಿಸಿಯಾಗಿ ಊಟ ಬಡಿಸ್ತಾರೆ. ಅಷ್ಟೇ ಅಲ್ಲ, ಆ ತಾಯಿ ಕೃಪೆ ಕಟಾಕ್ಷ ಸಹ ಈ ಪ್ರಸಾದದ ಮೇಲೆ ಇರುತ್ತೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕಂದರೆ ಅಷ್ಟು ರುಚಿ ಬರಬೇಕು ಅಂದರೆ ದೇವ್ರ ಕೃಪೆ ಇರಲೇಬೇಕಲ್ವ. ಏನು ಕೆಲಸ ಮಾಡಬೇಕು ಅಂದರೆ ಆಷಾಢ ಮಾಸದಲ್ಲಿ ಈ ಸನ್ನಿಧಿಗೆ, ಗೊರವನಹಳ್ಳಿ ಮಹಾಲಕ್ಷ್ಮೀ ದೇವಿ ಸನ್ನಿಧಿಗೆ ಒಂದ್ಸರಿ ವಿಸಿಟ್ ಮಾಡಿ ಪೂಜೆ ಮಾಡಿಸ್ಕೊಂಬನ್ರಿ. ವರಮಹಾಲಕ್ಷ್ಮಿ ಹಬ್ಬ ವ್ರತ ಅನ್ನೋದು ಖಂಡಿತವಾಗ್ಲೂ ಸುಸೂತ್ರವಾಗಿ ಆ ತಾಯಿ ಮಹಾಲಕ್ಷ್ಮಿ ನೆರವೇರಿಸ್ಕೊಡೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು. ನಾನು ಸಹ ಪೂಜೆ ಮಾಡಿಸ್ಕೊಂಡು ಬರ್ತೀನಿ ಪ್ರತಿ ವರ್ಷ ಸಹ. ಹಾಗೆ ಇಲ್ಲಿ ಈ ಊಟ ಮಾಡದಂಥವರು ತಟ್ಟೆಯಲ್ಲಿ ಊಟ ಅಂತೂ ಬಿಡಬೇಡಿ ಖಂಡಿತವಾಗ್ಲೂ. ನೋಡಿ, ಈ ರೀತಿ ಪ್ರಸಾದ ಅನ್ನೋದು ನೀಟಾಗಿ ಸೇವನೆ ಮಾಡಿ ಅಂತ ನಾನಂತೂ ಹೇಳೋಕ್ಕೆ ಇಷ್ಟಪಡ್ತೀನಿ.
ತುಂಬ ಚೆನ್ನಾಗಿತ್ತು ಊಟ ಅಂತೂ. ಹಾಗೆ ಇಲ್ಲಿ ಹುಂಡಿ ಸಹ ಇಟ್ಟಿದ್ದಾರೆ. ಯಾರಾದರೂ ದಾನಿಗಳು ಈ ಹುಂಡಿನಲ್ಲಿ ದುಡ್ಡು ಸಹ ಹಾಕ್ಬೋದು. ನೋಡಿ ಎಷ್ಟು ಜನ ಎಷ್ಟು ಚೆನ್ನಾಗಿ ಊಟ ಮಾಡ್ತಾ ಇದ್ದಾರೆ. ಅನ್ನಪೂರ್ಣೇಶ್ವರಿ ಫೋಟೋ ಸಹಿತ ಇಲ್ಲಿಟ್ಟಿದ್ದಾರೆ. ಇದಾಗಿತ್ತು ಇವತ್ತಿನ ವಿಶೇಷ ವಿಡಿಯೋ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗೆ ಅಲ್ಲಿವರೆಗೂ ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.